ತಮ್ಮ ಹೆಸರು?
ರವಿಕುಮಾರ್ ಸರ್.
ಯಾವ ಊರವರು ಸರ್?
ಶ್ರೀನಿವಾಸ ಅಗ್ರಹಾರ ಸರ್.
ಇಲ್ಲಿ ಈಗ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿಯಿಂದ ನಿಂತವ್ರೆ, ಸ್ಟಾರ್ ಚಂದ್ರು ಕಾಂಗ್ರೆಸ್ಸಿಂದ ನಿಂತವ್ರೆ. ಯಾರು ಬಂದರೂ ಪರವಾಗಿಲ್ಲ.
ಕುಮಾರಸ್ವಾಮಿ ಸರ್.
ಕುಮಾರಸ್ವಾಮಿ ಕೆಲಸ ಮಾಡ್ತಾರಂತೆ.
ಸ್ಟಾರ್ ಚಂದ್ರು ಯಾರಿಗೆ ಗೊತ್ತು? ಕುಮಾರಸ್ವಾಮಿ ಎರಡು ಸರಿ ಮುಖ್ಯಮಂತ್ರಿ ಆಗವ್ರೆ, ಜನಗಳು ಗೊತ್ತು.
ಹ್ಞೂ
ಸ್ಟಾರ್ ಚಂದ್ರು ಯಾರೋ ಒಂದು ಗೊತ್ತು ಗೊತ್ತಿಲ್ಲ.
ಸುಮಾರು ಕೆಲಸಗಳು ಮಾಡವ್ರೆ. ಹ್ಞೂ ಹ್ಞೂ
ಕೆಲಸ ಏನು ಸಾಲ ಮನ್ನಾ ಮಾಡೋರೆ ರೈತರುಗಳಿಗೆ, ಮಂಡ್ಯ ಜಿಲ್ಲೆಗೆ ಆಗ್ಬೋದು, ಎಲ್ಲ ರಾಜ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎರಡು ಸರಿ ಮುಖ್ಯಮಂತ್ರಿ ಆಗಿದ್ದಾಗ ಕುಮಾರಸ್ವಾಮಿ ಅವಶ್ಯಕತೆ ಐತೆ ನಮ್ಮ ಮಂಡ್ಯ ಜಿಲ್ಲೆಗೆ.
ಲೀಡಿಂಗಲ್ಲಿ ಗೆಲ್ತಾರೆ ಸರಿ.
ಏ ಗೆಲ್ತಾರೆ ಸರ್.
ಹಾಂ, ಕಳೆದ ಬಾರಿ ಯಾಕಂದ್ರೆ ನೀ ಇವರು ನಿಖಿಲ್ ಕುಮಾರಸ್ವಾಮಿ ನಿಂತರು
ಏನ ನಿಖಿಲ್ ಅಂದರೆ ಸುಮಲತಂದು ಅಂಬರೀಷ್ ಸತ್ತ ಅನುಕಂಪ ಇತ್ತು, ಅದರಿಂದ ಏನು ಆದ್ರೂ ಓಟ್ ಕಿತ್ತವ್ರು ಅವ್ರೂ.
ಅಭಿಮಾನ. ಹಾಂ ಹಾಂ ಹಾಂ
ಆದರೆ ಏನು ಮಾಡೋಕ್ಕಾಗಲ್ಲ. ಈ ಸಲ ಕುಮಾರಸ್ವಾಮಿ ಗೆಲ್ತಾರೆ ಸರ್.
ಹಾಂ ಈ ಸರಿ ಈ ಸರಿ ಅಪೋಸಿಷನ್ನೇ ಇಲ್ಲ ಅಂತ ಅನ್ನಂಗಿದೆ. ಹಾಂ
ಏ ಏನಿಲ್ಲ ಸರ್, ಅವ್ರು ಯಾರು ಚಂದ್ರು ಅನ್ನೋದೇ ಗೊತ್ತಿಲ್ಲ ಯಾರು.
ಹಾಂ ಹಾಂ
ಕುಮಾರಸ್ವಾಮಿ ಎರಡು ಸರಿ ಮುಖ್ಯಮಂತ್ರಿ ಆಗೋರು ಗೊತ್ತು ಜನಗಳಿಗೆ.
ಹ್ಞೂ ಈಗ ಇಲ್ಲಿ ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು ಎಫೆಕ್ಟ್ ಮಾಡಲ್ವಾ ಇವ್ರಿಗೆ?
ಏ ಸಿದ್ದರಾಮಯ್ಯನ ಗ್ಯಾರಂಟಿ ಇನ್ನೇನು ಇನ್ನೊಂದು ಈ ತಿಂಗಳು ಕೊಟ್ಟಾರೇನೋ, ಚುನಾವಣೆ ಆದಮೇಲೆ ನಿಲ್ಲಿಸ್ತಾರೆ. ಈಗೆಲ್ಲ ಜನಗಳ್ನ ಸಾಯಿಸ್ತವ್ರೆ,
ಹೌದೌದು,
ಬಸ್ಸುಗಳ್ನ ಆತಾಗ ಹೋಗೋದು ಫ್ರೀ ಅಂದ್ಬಿಟ್ಟು ಪಾಪ ಅನುಕೂಲ ಏನಿಲ್ಲ.
ಅನುಕೂಲ ಇಲ್ಲ ಅದು. ಹಾಂ, ಈ ಹೆಂಗಸ್ರಿಗೆ.
ಈಗ ಕರೆಂಟ್ ಇಲ್ಲ ಫ್ರೀ ಅಂತಾರೆ, ಈಗ ಬಿಲ್ ಕಟ್ತಾನೇ ಇದ್ದೀವಿ, ಏನು ಗ್ಯಾರಂಟಿ ಮಾಡವ್ರೆ?
ಹಾಂ ಹ್ಞೂ ಹ್ಞೂ
ಫ್ರೀ ಅಂದಮೇಲೆ ಫ್ರೀ ಮಾಡಿಬಿಡ್ಬೇಕು. ಈಗ ಎಷ್ಟೋ ನೂರು ರೂಪಾಯಿ ಕಮ್ಮಿ ಹಾಕಿದಾರೋ, ಐವತ್ತು ರೂಪಾಯಿ ಕಮ್ಮಿ ಆಗಿದ್ದಾವೆ, ಕಟ್ಟೋ ಬಿಲ್ ಕಟ್ತಾನೇ ಇದ್ದೀವಿ, ಹತ್ತಳ ಏನಿಲ್ಲ,
ಹ್ಞೂ ಈ ಈಗ ರೈತರಿಗೆ ಅನುಕೂಲ ಆಗಿದೆಯಾ ಈಗ ಇವ್ರು ಮಾಡಿರೋ?
ಏನು ಅನುಕೂಲ ಇಲ್ಲ ಸರ್.
ಹಾಂ
ಈಗ ಅಕ್ಕಿ ಕೊಡ್ತಾಯಿದ್ದೀನಿ, ಎತ್ತು ಕೊಡ್ತಾಯಿದ್ದೀನಿ, ಕೇಂದ್ರದಿಂದ ಕೊಡ್ತಾವ್ರೆ ಅಕ್ಕಿನ, ಇಲ್ಲೇನು ಕೊಡ್ತಾವ್ರೆ?
ಹಾಂ ಈಗ ಇವರು ಹೇಳೋದು ಹತ್ತು ಕೆ ಜಿ ಅಕ್ಕಿ ಬರ್ತಾ ಇಲ್ಲಲ್ಲ.
ಬರ್ತಾ ಇಲ್ವಲ್ಲ ಸರ್.
ಹಾಂ
ಕೇಂದ್ರದಿಂದ ದುಡ್ಡು ಹಾಕ್ತೀನಿ ಅಂದ್ಬಿಟ್ಟು ಒಂದಪ್ಪ ಹಾಕಿದ್ರು, ನಿಲ್ಸೋರು ಅದನ್ನೂ.
ಹ್ಞೂ ಹ್ಞೂ ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಕೆಲ ಆಡಳಿತ ಚೆನ್ನಾಗಿದೆ.
ಅವರು ಈಗ ಹತ್ತು ವರ್ಷ ಆಳವ್ರೆ, ಇನ್ನೂ ಹತ್ತು ವರ್ಷ ಆಳಲಿ ಸರ್ ಅವರು, ಅವಶ್ಯಕತೆ ಐತೆ.
ಹಾಂ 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 ಕೆಂಚುಗೌಡರು.
ಹಾಂ,
ಹ್ಞೂ ಇನ್ನು ಒಂದು ಐದು ವರ್ಷ ಬರಲಿ ಅಂತ ಹಾಗಾದ್ರೆ
ಇನ್ನೂ ಐದು ಇಲ್ಲ ಹತ್ತು ಬರಲಿ ಸರ್.
ಹಾಂ ಕೆಲಸ ಮಾಡ್ತಾರೆ.
ಏಯ್ ಮಾಡ್ತಾರೆ.
ಈಗ ಅಲ್ಲಿ ರಾಹುಲ್ ಗಾಂಧಿ ಅವರು ಫೈಟ್ ಮಾಡ್ನಾರ ಅವ್ರಿಗೆ.
ಏ ಏನು ಮಾಡೋಕ್ಕಾಗಲ್ಲ ಸರ್, ರಾಹುಲ್ ಗಾಂಧಿ ಏನು ಮಾಡ್ತಾರೆ?
ಇವರು ಎ ಎಸ್ ಎಸ್ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಬೇರೆ ಇದ್ದಾರೆ.
ಏ ಅವ್ರದ್ದು ಏನೂ ಇಲ್ಲ ಸರ್.
ಹಾಂ, ಆಗಲ್ಲ ಅಂದರೆ ಮೋದಿಯವರೇ ಬರಬೇಕು.
ಮೋದಿನೇ ಬರಬೇಕು.
ಹಾಂ
ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ಭಾರಿ ಲೀಡಲ್ಲಿ ಗೆಲ್ತಾರೆ,
ಹ್ಞೂ ಹ್ಞೂ ಸರ್ ಗೆಲ್ತಾರೆ ಹಾಗಾದರೆ.
ಗೆಲ್ತಾರೆ ಸರ್.
ಈಗ ಅವ್ರಿಗೆ ಬೇರೆ ಹಾರ್ಟ್ ಆಪ್ರೇಷನ್ ಬೇರೆ ಆಯಿತು, ಅದರಿಂದ ಕ್ಯಾನ್ವಾಸು ಬೇರೆ ಕಡಿಮೆ ಬರೋಕ್ಕಾಗಲ್ಲ.
ಕ್ಯಾನಸ್ ಬರ್ದವರು ಕಾರ್ಯಕರ್ತರು ಸಹ ಮಾಡ್ತಾರೆ, ಎಲ್ಲ ಮಾಡ್ತಾರೆ,
ಹ್ಞೂ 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 ಹಾಂ ಗೆಲ್ತಾರೆ ಮೋದಿಯವರು, ದೇವೇಗೌಡರು ವರ್ಚಸ್ಸು.
ಗೆಲ್ತಾರೆ ಸರ್.
ಹಾಂ ಇದೆ.
ದೇವೇಗೌಡರು ಪಾಪ ಅವ್ರ ಕೈಲಿ ಆಗದವರು ಈಗಲೂ ಮೋದಿ ಜೊತೆ ಪ್ರಚಾರ ಚೆನ್ನಾಗಿ ಮಾಡ್ತವ್ರಲ್ಲ, ಬ ಮಾಡ್ತವ್ರೆ, ಬರ್ತಾರೆ ಸರ್.
ಹಾಂ ಹೌದು, ಭಾಷಣ ಮಾಡ್ತಾರಲ್ಲ ಬಂದು ಈಗ ಮಧ್ಯ. ಹಾಂ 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 ಅದರಿಂದ ಬರ್ತಾರೆ ಈಗ.